Jai Shriram. Welcome to channel.
ಮಳೆ ಬಂದು ಹೆಂಗೆ ಎಷ್ಟು ಹಸಿರು ಹಸಿರು ಕಾಡಾದಂಗೆ ಆಗಿದೆ ಅಲ್ಲ.
ಕಾಡು ಆದಂಗೇನು ಕಾಡೇ ಅಲ್ವಾ ಇದು?
ಹಾಂ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಭಾನುವಾರ ರಜೆ ಇದೆ, ಹೊರಗಡೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಹಂಗೆ ಕ್ಯಾಮ್ರಾ ಏನೋ ಹಾಳಾಗಿದೆ ಕಾರ್ದು, ಅದನ್ನು ಸ್ವಲ್ಪ ಹಂಗೆ ರೆಡಿ ಮಾಡಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂಥೇಳಿ ನಮ್ಮ ಮನೆಯವರು ಇಲ್ಲಿ ಗಾಡಿ ನಿಲ್ಲಿಸಿ ಎಂಟ್ರಿ ಮಾಡೋಕ್ಕೆ ಹೋಗಿದ್ದಾರೆ. ಇಲ್ಲಿ ನಾವೆಲ್ಲೇ ಹೋಗಬೇಕು ಅಂದರೆ ಎಂಟ್ರಿ ಮಾಡಿಯೇ ಹೋಗಬೇಕು. ಮತ್ತು ಬರುವಾಗಲೂ ಅಷ್ಟೇ, ಮತ್ತು ಎಂಟ್ರಿ ಮಾಡಿ ಒಳಗಡೆ ಇನ್ನಾದ್ವು ಅಂತ ಹೇಳಿ ಎಂಟ್ರಿ ಮಾಡಿ ಮತ್ತೆ ಹೋಗಬೇಕು. ಇವಾಗ ಎಂಟ್ರಿ ಮಾಡಿ ಬರ್ತಾರೆ, ಮತ್ತೆ ಹೋಗಿ ಹೊರಡಬೇಕು. ಮನೆಯಲ್ಲೇ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಮಧ್ಯಾಹ್ನ ಆಗಿದೆ, ಆಗಲೇ ಮಧ್ಯಾಹ್ನ ಆಗೋಯ್ತು.
ಕ್ಯಾಮ್ರಾ ಇದನ್ನಂತ ಇಂಥದ್ದನ್ನೆಲ್ಲ ಇದ್ರೆ ತಗೊಳ್ಳಿ ಇವಾಗ ನೋಡಿ.
ಹಾಂ, ಟಿಕೆಟ್ ಮಾಡ್ತಾ ಇರ್ತಾರೆ ಹಿಂಗೆ. ಈ ಬರೀ ಟ್ರಕ್ಗಳೇ ಜಾಸ್ತಿ ಓಡಾಡ್ತಿರ್ತಾವಲ್ಲ ನೋಡಿ, ಇಲ್ಲೆಲ್ಲ ಬರೀ ಟ್ರಕ್ ಜಾಸ್ತಿ ಸಿಕ್ಕಾಪಟ್ಟೆ ನೋಡಿ. ಎಲ್ಲಿಂದ ಎಲ್ಲಿವರೆಗೆ ನೋಡಿದ್ರು ಬರೀ ಟ್ರಕ್ಕೇ ನಿಂತ್ಕೊಂಡಿರ್ತವೆ. ಇಲ್ಲಿ ಇಲ್ಲಿ ರಿಪೇರಿ ಇರುತ್ತಲ್ಲ, ಅದಕ್ಕ
ಹ್ಮ್
ರಿಪೇರಿ ಇದು ಗ್ಯಾರೇಜ್ಗಳಿದೆಯಲ್ಲ, ಅದಕ್ಕೆ ಟ್ರಕ್
ಹ್ಮ್
ಹೋಗ್ತಿದಾರಲ್ಲ, ಅವಾಗ ಏನಾದರೂ ಕೆಟ್ಟೋಗ್ಬಿಟ್ರೆ ಸಡನ್ನಾಗಿ ಎಷ್ಟು ಹಿಂಸೆ ಅಲ್ವ. ನೋಡಿ, ಟ್ರಕ್ಕು ಮೇಲೆ ಏರ್ಸ್ಬಿಟ್ಟು ರಿಪೇರಿ ಮಾಡ್ತಿದ್ದಾರೆ.
ನಿಮ್ಮ ಹಸುನ
ಎಲ್ಲ ಫುಲ್ಲು ಟ್ರಕ್ ಟ್ರಕ್ಗಳೇ. ಏನು ಮಾಡ್ತಾಯಿದ್ದೀನಿ ನೀನು?
ಈ ಪ್ರಪಂಚದಲ್ಲಿ ಬೇರೆ
ಕಾರಲ್ಲಿ ಬಂದರೆ ಬರೀ ಇದು ಕಾರ್ಟೂನ್ ನೋಡೋದೇ ಕೆಲಸ ನನ್ನ ಮಗಂಗೆ. ಗ್ಯಾರೇಜಿಗೆ ಬಂದ್ವಿ, ನೋಡೋಣ ಇವಾಗ. ಆ ಹುಡ್ಗನ್ಗೆ ಹೇಳಿದ್ದೀರಾ? ಬ ಆ ಹುಡ್ಗ ಯಾರೋ, ಆಕಾಶ ಯಾರೋ ಹೇಳಿದ್ದೀರಾ?
ಏನಿದು?
ನಮ್ಮದು ನೋಡಿ ಇಲ್ಲಿ ರಿವರ್ಸ್ ಹಾಕಿದ್ರೆ ಏನೂ ತೋರಿಸ್ತಿಲ್ಲ ಹಿಂದಗಡೆ, ಇದು ಹಾಳಾಗಿದೆ ಕ್ಯಾಮ್ರಾ. ರೆಡಿ ಮಾಡಿಸೋಣ ಅಂತ ಬಂದಿದ್ದೀವಿ. ನೋಡೋಣ, ರೆಡಿ ಮಾಡಿಸ್ಕೊಂಡು ಮತ್ತೆ ಇಲ್ಲಿಂದ ಶಾಪಿಂಗ್ ಹೋಗ್ಬೇಕು. ನಮ್ಮ ಮನೆಯವ್ರು ಗಾಡಿ ಹಾಕ್ಬಿಟ್ಟು ಆ ಹುಡ್ಗನ ಕರ್ಕೊಂಡು ಬರೋಕೆ ಹೋಗ್ತವ್ರೆ. ಟೊಟು
ಹಾಳು ಮಾಡಿದ್ದು.
ಯಾಕೆ ಹಾಳು ಮಾಡಿದೆ ಕ್ಯಾಮ್ರಾನ?
ನಾನು ಹಾಳು ಮಾಡಿದ್ದು.
ಮತ್ತೆ ಯಾರು ಮಾಡಿದ್ದು? ಹಾಂ, ನಾವಿಲ್ಲಿ ಗಾಡಿದು ಕ್ಯಾಮ್ರಾ ಹಾಕ್ಸೋಕ್ಕೆ ಅಂತ ಬಂದ್ವು. ಇಲ್ಲೊಬ್ರೇನೋ ಶಂಕುದು ಹುಳ ಬರುತ್ತಲ್ಲ, ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ತಿದ್ದಾರೆ ಪಿನ್ನಿಂದ. ಯಾಕೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ, ಕೇಳಿ ನೋಡ್ತೀನಿ ರೀ ಯಾಕೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಕ್ಯಾ ಕರೆಂಗೆ ಇಸ್ಕು? सब्जी बनाते हैं क्या? उसी से बनाएंगे। अच्छा, क्या निकाल रहे हैं, क्या अलग कर रहे हैं?
ये ये वाला।
अच्छा
हम्म,
अच्छा, उसको निकाल रहे हैं क्या?
हाँ यार इसका काटते हैं ऐसे।
उसको काट के फिर उसकी सब्जी बनाती है क्या?
हाँ
अच्छा, वो जो कीड़ा रहता है ना, वो अंदर ही रहता है क्या, जो उसके अंदर?
हाँ हाँ हम्म, हम्म,
अच्छा, चलो चलो। टेस्टी लगता है क्या खाने में?
हाँ हाँ
ठीक, हम नहीं बनाते इसलिए पूछी मैं।
हम्म।
ಅದರಿಂದ ಅವರು ಏನೋ ಪಲ್ಯ ಮಾಡ್ತಾರಂತೆ, ಸಬ್ಜಿ ಅಂತ ಹೇಳ್ತಾ ಇದ್ರು. ಶ ಶಂಕು ಹುಳದ್ದು ಪಲ್ಯ ಮಾಡಿ ತಿಂತಾರಂತೆ ನೋಡಿ. ನಾನಂತೂ ಫಸ್ಟ್ ಟೈಮ್ ನೋಡಿರೋದು. ಯಾರಾದರೂ ನೋಡಿದರೆ ನಂಗೆ ಕಮೆಂಟ್ ಮಾಡಿ ಮೊದಲೇ ಗೊತ್ತಿದ್ದರೆ. ನನ್ನ ಮಗ ಅಂತೂ ಅವಮ್ಮ ಅದನ್ನು ರೆಡಿ ಮಾಡೋದೇ ನೋಡ್ತಾ ಕುತ್ಕೊಂಡ್ಬಿಟ್ಟವನೆ. ಏನು ಮಾಡ್ತಾಯಿದ್ಯಪ್ಪಿ? ಅವ್ರ ಮನೆಗೆ ಊಟಕ್ಕೆ ಹೋಯ್ತೀಯಾ? ಹಾಂ, ಬಾ ಮತ್ತೆ, ಎದ್ದು ಅಲ್ಲೇ ಕುತ್ಕೊಂಡಿದ್ಯಲ್ಲ. ಅವ್ರು ಅದು ರೆಡಿ ಮಾಡೋದೇ ನೋಡ್ತಾವ ನೋಡಿ.
ಕ್ಯಾಮ್ರಾ ಹೋಗಿದೆ ಅದು.
ಹೊಸ ಕ್ಯಾಮ್ರಾ ಹಾಕ್ಸ್ಬೇಕಾ? ಎಲ್ಲಿ ಸಿಗುತ್ತೆ ಇಲ್ಲಿ?
ಅಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ.
ಹೌದಾ? ಕಾಸ್ಮಾ ಹತ್ರ ಹೋಗ್ಬೇಕಾ? ಕಾಸ್ಮಾದ ಹತ್ರ ಹಂಗೆ ಕೂಳೋದಕ್ಕೆ ಅಂತ ಕೂತಿರ್ಲಿಲ್ವಾ? ಆ ಹೌದಾ, ಹೋಗಲ್ವಾ? ಇವಾಗ ಮತ್ತೆ ಕ್ಯಾಮ್ರಾ ತಗೊಂಡ್ ಬಂದ್ಬಿಟ್ಟು ಹಾಕ್ತಿವಲ್ಲ, ಅದಾದ್ಮೇಲೆ ಹೋಯ್ತಾನೆ ಬಿಡಿ ಹಾಕೋವರ್ಗು ಅಲ್ವೇನಾ? ಆ ಅಲ್ಲಿ ನಮ್ಮನೆ ಊಟ ಚೆನ್ನಾಗಿರುತ್ತಾ ಅವ್ರದ್ದು ಚೆನ್ನಾಗಿರುತ್ತಾ ಅಂತ ನೋಡ್ಕೊಂಡು ತಿನ್ಕೊಂಡ್ ಬಾ, ಆಯ್ತಾ? ಏನು ನಮ್ಮನೆ ಊಟ ಚೆನ್ನಾಗಿರುತ್ತಾ ಶಂಕು ಹುಳದ ಊಟ ಚೆನ್ನಾಗಿರುತ್ತ ಅಂತ ತಿನ್ಕೊಂಡ್ ಬಾ ನೋಡ್ಕೊಂಡು. ಹೋಯ್ತೀಯಾ? ಆ ಹೋಗಲ್ವಾ? ಏನ ಶಂಕುಳ ನೀನ್ ತಿನ್ನಲ್ವಾ? ಮತ್ತೇನ್ ತಿಂತಿ? ಕ್ಯಾಮ್ರಾ ತಗೊಳ್ಳೋಣ ಅಂತ ಇವನೇ ಹಾಕೊಡ್ತಾನಂತ ಕೇಳಿದ್ರ?
ಕೇಳ್ದೆ.
ದಸರಾ ಹಬ್ಬ ಬರುತ್ತಲ್ಲ ಇನ್ನೇನು, ಚಾಮುಂಡೇಶ್ವರಿ ಕೂರ್ಸೋಕ್ಕೆ ಅಂತ ಸ್ಟೇಜು ರೆಡಿ ಮಾಡ್ತಿದ್ದಾರೆ. ಹಬ್ಬ ನನಗೆ ನೋಡೋಣ, ಕೂರ್ಸಿದ್ಮೇಲೆ ತೋರ್ಸೋಕೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಒಂದು ವಿಡಿಯೋ ಮಾಡ್ತೀನಿ. ನಮ್ಮ ಮನೆಯವರು ನನ್ನ ಮಗಂಗೂ ನನಗೂ ಕಾರಲ್ಲಿ ಕೂರಿಸ್ಬಿಟ್ಟು ಹೋಗೋರೆ. ಶೆಕೆ ಆಗ್ತಿದೆ, ಗ್ಲಾಸು ಇಳಿಸಿಲ್ಲ ಏನೂ ಇಳಿಸಿಲ್ಲ, ಸುಮ್ಮನೆ ಹೊರ್ಟೋಗೋರೆ. ನಾವು ಸುಮ್ಮನೆ ಕುತ್ಕೊಂಡಿದ್ವಿ. ನನ್ನ ಮಗ ಏನೇನೋ ತರಲೆ ಮಾಡ್ತಾವನೆ. ಏನೋ ಮಾಡ್ತಾಯಿದ್ದೀ? ಹ್ಞೂ ತರಲೆ ಮಾಡ್ತೀನಿ.
ಬಲ್ಲದಲ್ಲಿ
ಶೆಕೆ ಆಗ್ತಿದೆ, ಲಾಕ್ ಮಾಡ್ಕೊಂಡು ಹೊಟ್ಟೋಗ್ಬಿಟ್ಟತೆ ಹಿಂಗು. ಇಲ್ಲಂತೂ ಮಳೆ ಬರಲಿ ಏನೇ ಬರಲಿ ಶೆಕೆ ಅಂತೂ ಇದ್ದಿದೆ ನೋಡಿ. ಸಡನ್ನಾಗಿ ಬಿಸಿಲು ಬಂತು. ಇವಾಗಷ್ಟು ಇಷ್ಟು ಮೋಡ ಇತ್ತು, ನೋಡಿದ್ರೆ ಏಕ್ದಮ್ ಬಿಸಿಲು ಬಂದ್ಬಿಡ್ತು, ಪಟ್ಟಂತ ಬಿಸಿಲು ಬರೋದು.
इधर रहता है क्या भैया ಕ್ಯಾಮ್ರಾ?
अरे तार जाता है ना इधर से।
ಅಚ್ಚಾ, ಇದು ಏನೇನಾಗಿದೆ? ಹಾವಿ ಎಲ್ಲ ಅದಕ್ಕೆ. ಹ್ಞೂ ನಮ್ಮ ಗಾಡಿ ನಾವು ಇಲ್ಲಿ ಬಂದಾಗಿಂದ ಈ ಹುಡ್ಗನ ಏನಾದರೂ ಎಲೆಕ್ಟ್ರಿಷಿಯನ್ದೆಲ್ಲ ಹಾಳಾದರೆ ಕೆಲಸ ಮಾಡಿಕೊಡೋದು. ಚೆನ್ನಾಗಿ ಮಾಡ್ತಾನೆ, ಚೆನ್ನಾಗಿ ಮಾಡಿಕೊಡ್ತಾನೆ ಪಾಪ. ಯಾವಾಗಲೂ ನಾವು ಬರುವಾಗ ಫೋನ್ ಮಾಡಿ ಬರ್ತೀವಿ. ಫೋನ್ ಮಾಡಿ ಬನ್ನಿ ಸಾರ್, ಫ್ರೀ ಇಲ್ಲ ಅಂದರೆ ಫ್ರೀ ಇರ್ತೀನಿ, ಇಲ್ಲ ಅಂತ ಹೇಳ್ತೀನಿ ಅಂತೇಳಿ ಮಾಡಿಕೊಡ್ತಾನೆ ಯಾವಾಗ. ಆಲ್ಮೋಸ್ಟ್ ಈಗ ನಾವು ಒಂದೂವರೆ ವರ್ಷ ಆಯ್ತು ಇಲ್ಲಿ ಬಂದು, ಅವಾಗಿಂದ ಇವನೇ ಮಾಡಿಕೊಡೋದು ನಮಗೆ. ನೋಡಿ, ನಮ್ದೊಂದು ಕ್ಯಾಮ್ರಾ ಸರಿ ಮಾಡೋಕ್ಕೆ ವೈಯರ್ ಎಲ್ಲೆಲ್ಲಿ ಹೋಗಿದೆ ಅದನ್ನೆಲ್ಲ ಹಿಂದೆ ಮುಂದೆ ಎಲ್ಲ ತೆಗೆದು ರೆಡಿ ಮಾಡ್ತಿದ್ದೆ ಹುಡುಗ. ನಾವು ದುಡ್ಡು ಅಯ್ಯೋ ಇಷ್ಟೊಂದು ಆಯ್ತಾ ಅಂತ ಅಂತೀವಿ, ಅವ್ರಿಗೆ ಪಾಪ ಒಂದೊಂದೂ ಅದೆಲ್ಲಿ ಹೋಗಿದೆ ಎಲ್ಲಿ ಬಂದಿದೆ ಅಂತ ಹುಡಿಕೊಂಡು ಮಾಡೋಕ್ಕೆ ಎಷ್ಟು ಕಷ್ಟ ಅಲ್ವಾ ಪಾಪ. ನಿಜವಾಗ್ಲೂ ತುಂಬ ಪಾಪ ಪೇಷನ್ಸಿಂದ ಕೆಲಸ ಮಾಡ್ತಾರೆ, ಅದಕ್ಕೆ ಹೇಳಬೇಕು ನಾವು ಹೇಳ್ದಾಗ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡೋಣ ಎಷ್ಟೊತ್ತಾಗತ್ತೆ. ಇಬ್ಬರು ಹುಡುಗರು ಸೇರ್ಕೊಂಡು ರೆಡಿ ಮಾಡ್ತಿದ್ದಾರೆ.
মেনে লাগাও, মেন লাগাইছো, সিস্টেম থেকে খারাপ, সিস্টেম থেকে আর্থিং হতো না, এইসব হিসেবে হ্যাঁ, এটার মধ্যে যেটা আর্থিং
ಇವತ್ತು ನಂಗೆ ಅನ್ಸ್ದಂಗೆ ನಮ್ಮದು ಶಾಪಿಂಗು ಆಗಲ್ಲ ಅಂತ ಅನಿಸುತ್ತೆ. ಕ್ಯಾಮ್ರಾದೇ ಕೆಲಸ ಮುಗಿಯಲ್ವೇನೋ. ನೋಡಿ, ಏನೇನೋ ಮಾಡ್ತಿದ್ದಾರೆ ಪಾಪ, ಆದರೆ ಆಗ್ತಾಯಿಲ್ಲ.
तीन नंबर में तीन नंबर।
ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
দুই নম্বর
ಲೇಟ್ ಆದರೆ ಶಾಪಿಂಗ್ ಅಂತೂ ಮಾಡಲ್ಲ, ಸೀದಾ ಮನೆಗೆ ಹೋಗೋದೆ.
লাগাও, মেন লাগাইছো।
हम्म।
ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಪಾಪ ಅವನೊಬ್ಬನ ಕೈಲೇ ಏನೋ ಆಗಲಿಲ್ಲ ಅಂತೇಳಿ ಹುಡುಗನ ಕರ್ಸ್ಕೊಂಡ.
लाइन में।
ನಮ್ಮ ಕ್ಯಾಮ್ರಾ ರೆಡಿ ಆಯಿತು, ಇವಾಗ ಹೊರಡ್ಬೇಕು. ಅದಾಯ್ತಾ ಡೋರ್ದು?
ಹ್ಮ್
ಆಯ್ತಾ ಈ ಕ್ಯಾಮ್ರಾ?
ಹ್ಮ್
ದುಡ್ಡು ಕೊಟ್ರು ಅವನಿಗೆ?
ಶಾಪಿಂಗ್ ಮಾಡಕ್ಕೆ ಹೋಗ್ಬೇಕು.
ಇಲ್ಲ,
ಏ ಟೈಮ್ ಆಯ್ತು, ಇರು
ಅವನು ಎ ಸಿ ನೋಡ್ಕೊಂಡಲ್ಲ ನೋಡಿ ಅನ್ಸುತ್ತೆ.
ನೋಡ್ತಾನಂತ.
ट्रक तैयार है, चलो देखते।
ಆಜ್ಕೋ ಡಾಲೂಂಗಿ ಪಕ್ಕ.
अभी किसका रिलेशन है क्या? अच्छा, गर्लफ्रेंड का।
ಏನಂತೆ ये बोलेंगे हम उधर, मतलब इलेक्ट्रिशियन का जो काम होता है तो आप कहीं बोलेंगे सर, तुम आपका ही रेफर करेंगे।
हाँ,
कोई अभी कोई आता है ना नया, मतलब गाड़ी गुड़ी लेके जो नया ट्रांसफर आता है ना उसको तो पक्का बोलते।
कर दिए। अरे यार, तेरा वाला क्या हो रहा है?
ಆದ್ರೂ ಪರವಾಗಿಲ್ಲ ಸೋನಾ, ಹುಡುಗ ಅಷ್ಟು ಕೆಲಸ ಮಾಡಿ ಅಷ್ಟು ಕಾಸು ಎಷ್ಟು ಕಡಿಮೆ ತಗೋತಾನೆ. ಯಾರು ಹಿಂಗೆ ನುಗ್ತಾವ್ರೆ, ಆರನ್ನು ಮಾಡ್ತಾ ಇಲ್ಲ.
ಪೊಲೀಸ್
ಪೊಲೀಸ್ ಅಂದ್ಬಿಟ್ಟು ಹಂಗೆ ನುಗ್ಗಾರ, ಆರನ್ ಮಾಡ್ಬಾರ್ದು ಪೊಲೀಸ್ ಗಾಡಿ ಅಂತ.
ಅರ್ಜೆನ್ಸಿ ಇರುತ್ತೆ ಕಣಮ್ಮ.
ಸರಿ ಹೋಯ್ತು,
ಏನಾದ್ರು ತಗೊಂಡು ಹೋಗ್ಬೇಕಾ?
ಲೇಟ್ ಆಯ್ತಲ್ಲ.
ಏನು ತೊಗೊಂಡೋಗ್ಬೇಕು ಇವತ್ತು? ನಮ್ಮ ಶಾಪಿಂಗ್ ಕತೆ ಗೋವಿಂದ. ನಮ್ಮ ಗಾಡಿ ರೆಡಿ ಆಯಿತು. ನಮ್ಮ ಮನೆಯವ್ರ ಖುಷಿಗೆ ಈಗ ತಿನ್ನಕ್ಕೆ ಕೊಡಿಸ್ತಾರೆ, ತಿನ್ಕೊಂಡು ಹೋಗ್ತೀವಿ. ಅಲ್ಲ ಅಪ್ಪು, ಶಾಪಿಂಗ್ ಹೋಗೋಣ ತಿನ್ನಕ್ಕೆ ಹೋಗೋಣ? ಹಾಂ, ಶಾಪಿಂಗ್ ಬೇಡ, ಕ್ಯಾಮ್ರಾ ವಾಪಸ್ ಕೊಡ್ಬೇಕಲ್ಲ. ಕ್ಯಾಮ್ರಾ ತೊಗೊಂಡು ಬಂದ್ವು, ಆದರೆ ನಮ್ಮದೇ ಕ್ಯಾಮ್ರಾ ಚೆನ್ನಾಗಿತ್ತಂತೆ, ಅದೇ ರೆಡಿ ಮಾಡ್ಕೊಂಡ. ಈಗ ಅದನ್ನು ವಾಪಸ್ ಕೊಟ್ಬಿಟ್ಟು ಶಾಪಿಂಗ್ ಅಂತೂ ಮಾಡೋಕ್ಕಾಗಲ್ಲ, ಟೈಮ್ ಆಗೋಯ್ತು. ಈಗ ಏನಾದರೂ ಸ್ವಲ್ಪ ಅವನಿಗೆ ತಿನ್ನಿಸ್ಕೊಂಡು ಅಲ್ಲಿಂದ ಮನೆಗೆ ಹೋಗ್ತೀವಿ ಅಷ್ಟೇ. ಏನು ತಗೋತೀಯಪ್ಪಿ? ಹ್ಞೂ, ಆ್ಯಪಲ್ ಸ್ವೀಟ್ಸು ಅಲ್ಲಿ ಪಾಪ ತಗೋತದೆ ಈ ಕಡೆ ಬಾ. ಬಟ್ ಇಲ್ಲಿ ಏನಾದರೂ ತಿನ್ನೋಣ ಅಂತ ಬಂದ್ವು, ಇಲ್ಲ ತುಂಬ ರಶ್ ಇತ್ತು. ತಿನ್ನಕ್ಕೆ ಹೋದ್ರೆ ಲೇಟ್ ಆಗುತ್ತೆ, ಬೇಗ ಹೋಗೋಣ ಅಂತ ಬಂದ್ವು. ನೋಡಿದ್ರೆ ಇಲ್ಲಿ ಟ್ರಾಫಿಕ್ಕು, ಗಾಡಿ ತೆಗಿಯೋಕೆ ಒಂದಷ್ಟು ಟೈಮ್ ಆಯ್ತು.
ಡಾಲಿ ಬಾಯಿಂದ ರಬ್ಬರ್ ತೆಗೆದ್ಬಿಟ್ಟು ಏನ್
ನೋಡಿಲಿ ಅವನ್ನ.
ಇವತ್ತು ಗಾಡಿಯಿಂದ ಯಾವುದು ಕೆಲಸ ಆಗಲಿಲ್ಲ.
ಆಟ ಆಡ್ತಿದ್ದೀರಾ? ಡಾಲಿ ಅಳದೆ ಮತ್ತಿನ್ನೇ. ಬನ್ನಿ ಡಾಕ್ಟರ್ ಚಿಟ್ಟಿ, ನಾವು ಹೋಗಿ ಡಾಲಿ ನೋಡೋಣ.
ಸುಮ್ಮನೆ ನೋಡಿದ್ರು ಹಂಗೆ ಹೋಗ್ತಾ ಇರ್ತಾರೆ ಒಬ್ರೊಬ್ರು, ಗೊತ್ತಾ? ಗಾಡಿನ ನೋಡಿದ್ರು ಸುಮ್ಮನೆ ಹಂಗೆ ಹೋಗ್ತಾ ಇರ್ತಾರೆ. ಶುರು ಮಾಡೋರೆ ನೋಡಿ, ದಸರಾ ಶುರುವಾಗ್ತಿದೆಯಲ್ಲ. ಹೂವು ಆಗಲೇ ದಸರಾದೆಲ್ಲ ಆಫರ್ ಇರುತ್ತೆ ಅನ್ಸುತ್ತೆ. ಸೋನು, ನಮ್ಗೆ ಹೋಗೋಕ್ಕೆ ಆಗಲಿಲ್ಲ ಇವಾಗ ಶಾಪಿಂಗ್.
ಬನ್ನಿ ಡಾಕ್ಟರ್, ಹೋಗಿ ತಗೊಂಡ್
ನಾನು
ದಸರಾದ ಆಫರ್ ಇರುತ್ತೆ.
ಬರೋಣ.
ನಿಮ್ಗೆ ಹೇಳಿದ್ದೆ ತಾನೆ ಹೋಗಿ ಅಂತ.
ಆದರೆ ನಂಗೆ ಹೆಂಗೆ ಗೊತ್ತು ಅಲ್ಲಿ ಇಷ್ಟೊತ್ತಾಗತ್ತೆ ಅಂತ.
ನನಗೂ ಗೊತ್ತಿರ್ಲಿಲ್ವಲ್ಲ ಎಷ್ಟೊತ್ತಾಗತ್ತೆ ಏನು ಅಂತ.
ಸಾರಿ, ಮುಂದಿನ ಸಂಡೇ ಬರೋಣ ಅಲ್ವಾ ದಸರಾ ಶಾಪಿಂಗ್ ಜೋರು. ಶುಮೆ ಹಾಂ, ಮೀಶೋ ಮೇತ
ಬನ್ನಿ.
ಇಸ್ಕುಳಿ ಸೌಮ್ಯ ನಮ್ದೆಲ್ಲ ಪಾರ್ಸಲ್ ಇಲ್ಲಿ ಬಂದಿರುತ್ತೆ. ಸೌಮ್ಯ ಹ್ಞೂ ಹಾಂ, ಫೈವ್ ಫೋರ್. ಹಾಂ, ಇವತ್ತು ಯಾವ ಕೆಲಸಗಳು ಆಗಲಿಲ್ಲ. ಕೊಡು ಕೊಡು ನೋಡೋಣ. ಮೀಶೋಯಿಂದ ಒಂದು ಬಟ್ಟೆ ಬುಕ್ ಮಾಡಿದೆ ನಂದು, ಅದೊಂದು ಬಂದಿದೆ, ಅದೊಂದು ತೊಗೊಂಡಂಗಾಯ್ತು ಬಂದಿದ್ದಕ್ಕೆ ಅಷ್ಟೆ. ಇನ್ಯಾವುದು ಕೆಲಸ ಆಗಿಲ್ಲ. ಶಾಪಿಂಗ್ ಮಾಡಿಸ್ತೀನಿ ಅಂದ್ಬಿಟ್ಟು ಬರೀ ಗಾಡಿದ ಕೆಲಸ ಇವತ್ತು, ಶಾಪಿಂಗು ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ತಪ್ಪು ಯಾರ್ದು?
ತಪ್ಪು ಯಾರ್ದಂತೆ, ನಂಗೇನು ಗೊತ್ತಿತ್ತು ಅಷ್ಟೊತ್ತಾಯ್ತದೆ ಅಂತ. ನಾವು ಅಲ್ಲಿ ಹೋಗಿದ್ರೆ ಎಷ್ಟೊತ್ತವರೆಗೂ ಸುತ್ತಬೇಕಾಗಿತ್ತು. ಹೋಗ್ಲಿ ಬಿಡು, ಇನ್ನೊಂದು ದಿನ ಬಂದು ಇನ್ನೇನು ಮಾಡೋದು, ಇನ್ನೊಂದು ದಿನ. ನನ್ನ ಮಗನಿಗೆ ಪಾಪ ಏನೂ ತಿನ್ನಿಸ್ಲಿಲ್ಲ, ಟೈಮ್ ಆಯಿತು ಅಂತ ಅಲ್ವಾ? ಹಾಂ
ಮಸಾನು ನಮ್ಮಲ್ಲಿ ಯಾಪ
ಹ್ಞೂ ಸಮೋಸ ತಗೊಂಡು ಸಮೋಸ ತಗೊಂಡವನೇ ಮನೆಗೆ, ಮನೆಯಲ್ಲೆಲ್ಲ ತಿಂತಾನೆ. ಏನು ಕೆಲಸಗಳಾಗಿಲ್ಲ. ಗಾಡಿದೊಂದು ಕೆಲಸ ಆಯಿತು, ನಮ್ಮ ಮನೆಯವ್ರ ಕೆಲಸ ಆಯಿತು, ಅದು ಫುಲ್ ಖುಷಿ. ನನ್ನ ಕೆಲಸ ಆಯ್ತಲ್ಲ, ಇವ್ರ ಕೆಲಸ ಹೋದರೆ ಹೋಗ್ಲಿ.
ನೋಡಿ, ಇವತ್ತು ನಾವು ಹೊರಗಡೆ ಹೋಗಿ ಬಂದ್ವು, ನಮ್ಮ ಮನೆ ಹತ್ರ ನವಿಲ್ಗಳು ಬಂದಿವೆ. ವಾ ವಾ, ಗರಿ ತೆರೆದಿದ್ರೆ ಚೆನ್ನಾಗಿರೋ, ಆದರೆ ಗರಿದಿಲ್ಲ ಇಲ್ಲಿ ನವಿಲು ರೀ. ಆದರೆ ಇಷ್ಟು ಹತ್ರ ಯಾವಾಗಲೂ ಬಂದಿಲ್ಲ ನಾನು. ಆ ಕಡೆ ಲೈನಲ್ಲಿ ನೋಡ್ತಾ ಇದ್ದೆ ಗೊತ್ತಾ, ಎಷ್ಟು ಹತ್ರ ಬಂದಿದೆ. ಮಂಕಿಗಳು ಬರ್ತಾಯಿದ್ವು, ಆನೆಗಳು ಬರ್ತಾಯಿದ್ವು, ನವಿಲೂ ಬರ್ತಾಯಿದ್ವು, ಅದು ಆ ಕಡೆ ಬರ್ತಾಯಿದ್ವು. ಇವಾಗ ಇಲ್ಲಿ ನಮ್ಮ ಮನೆ ಎದುರುಗಡೆನೆ ಬಂದಿವೆ ಫಸ್ಟ್ ಟೈಮ್. ವಾ, ಅಪ್ಪು ನೋಡು. ಹ್ಞೂ ಇಷ್ಟು ದೂರ ಬರ್ತಿರ್ಲಿಲ್ಲ ರೀ ಯಾವಾಗಲೂ. ನೋಡಿ, ಇವತ್ತು ಇಷ್ಟು ದೂರವರೆಗೂ ಬಂದಿವೆ. ಆ ಕಡೆ ಖಾಲಿ ಜಾಗ ಐತೆ ನೋಡಿ, ಅಲ್ಲಿಂದ ಹೋಗ್ತಾ ಇದ್ವು. ಬಾ. ಚೆನ್ನಾಗೈತೆ ಡ್ರೆಸ್ಸು. ಪಾಕೆಟ್ ಕೊಟ್ಟಿದ್ದಾರೆ, ಮತ್ತು ಇದರಲ್ಲಿ ಪಾಕೆಟ್ ಇದೆ, ಮತ್ತು ಪ್ಯಾಂಟಲ್ಲಿ ಕೂಡ ಪಾಕೆಟ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಮತ್ತು ಅಂದರೆ ನಾವು ಕೊಟ್ಟಿರೋ ಬೆಲೆಗೆ ಡ್ರೆಸ್ಸು ಓಕೆ, ಚೆನ್ನಾಗಿದೆ ನನಗೆ. ಆಮೇಲೆ ಕಾಂಬೋ ಆಫರಲ್ಲಿ ಎರಡು ಡ್ರೆಸ್ ಸಿಕ್ಕಿದೆ ಸೆವೆನ್ ನೈಂಟಿ ಫೋರ್ಗೆ. ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಂದರೆ ತರಿಸ್ಕೋಬೋದು. ನನಗಂತೂ ಇಷ್ಟ ಆಯಿತು ಸಿಕ್ಕಾಪಟ್ಟೆ. ಕಾಂಬೋ ಸೆಟ್ಟಲ್ಲಿ ಸಿಕ್ಕಿತ್ತು ಆಫರಲ್ಲಿ, ರೇಟ್ಗೆ ಪರವಾಗಿಲ್ಲ. ಆದರೆ ಕಾಟನ್ ಅಲ್ಲ, ಆದರೆ ಓಕೆ, ಎರಡೆಲ್ಲ ಚೆನ್ನಾಗಿದೆ. ಫಿಟ್ಟಿಂಗು ಕರೆಕ್ಟಾಗಿದೆ ನನಗೆ. ಸೈಜು ಎರಡು ಕಲರು ಸೈಜ್ ರೇಟಿಗೆ ಓಕೆ. ಮಗ ನೋಡಿ ಹೊಟ್ಟೆ ಹಸ್ಬಿಟ್ಟು ಸಮೋಸ ಎಲ್ಲ ತಿಂದು ಖಾಲಿ ಮಾಡವನೆ, ನಂಗೆ ಒಂದೇ ಒಂದು ಪೀಸ್ ಇಟ್ಟವನೆ. ಹೊರ್ಗಡೆಯಿಂದ ಬಂದು ಸಮೋಸ ತಿಂದು ಸುಸ್ತಾಯ್ತು ಅಂತ ಜ್ಯೂಸ್ ಮಾಡ್ಕೊಂಡು ಕುಡಿತಾವನೆ. ಯಾರಪ್ಪಿ ಜ್ಯೂಸ್ ಮಾಡಿಕೊಟ್ಟಿದ್ದು?
ಅದನ್ನು ಯೂಸ್ ಮಾಡಿದ್ನು
ಯಾರು ಮಾಡಿಕೊಟ್ಟಿದ್ದು?
ಪಾಪ.
ಮೀಸೆ ಬಂದೈತೆ ನಿಂಗೆ. ಚೆನ್ನಾಯ್ತಾ ಜ್ಯೂಸು? ಮಧ್ಯಾಹ್ನ ಹೋಗಿದ್ದು ನಾವು ಹೊರಗಡೆ, ನಾಲ್ಕೂವರೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಯಾವುದೋ ಕೆಲಸ ಆಗಲಿಲ್ಲ. ಒಟ್ಟು ನಮ್ಮ ಮನೆಯವ್ರ ಗಾಡಿ ಕೆಲಸ ಒಂದು ಮುಗೀತು. ನಮಗೂ ಈಗ ಸುಮ್ಮನೆ ಟೀ ಮಾಡಿ ಕುಡಿಬೇಕು. ನಾನು ಸ್ವಲ್ಪ ಟೀ ಮಾಡಿ ಕುಡಿತೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Thank you for watching.